ನಿಮ್ಮ ನಿಮ್ಮ ನೀವು ಯಾಕೆ ಆರೋಪ ಮಾಡಿದ್ರಿ ಅಂತ ಕೇಳೋದು ಅಂದರೆ ಕೇಳೋದು ಅಮಾನವೀಯ, ಅದು ಇನ್ಹ್ಯೂಮನ್. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ, ನೀವು ಹಂಗ್ಯಾಕೆ ಆರೋಪ ಮಾಡಿದ್ರಿ ಅಂತ. ನೀವು ಆರೋಪ ಮಾಡಿದ್ದೀರಿ ಅಂದರೆ ನಿಮ್ಮೊಳಗಿನ ಸಂಕಟ ನಮಗೆ ಅರ್ಥ ಆಗುತ್ತೆ. ಆದರೆ ಸ್ವಾಭಿಮಾನ ಅನ್ನೋದು, ಕಾನೂನು ಅನ್ನುವಂಥದ್ದು, ಆತ್ಮಗೌರವ ಅನ್ನುವಂಥದ್ದು ಲಕ್ಷ್ಮಿ ಹೆಬ್ಬಾಳ್ಕರ್ರಿಗೆ ಜಾಸ್ತಿ ಮತ್ತು ಯಾವುದೋ ಹೆಣ್ಮಕ್ಳಿಗೆ ಕಡಿಮೆ ಅಂತಿರೋದಿಲ್ಲ. ಹೆಣ್ಣಿನ ಸ್ವಾಭಿಮಾನ ಎಲ್ರಿಗೂ ಸಮಾನವಾದಂಥದ್ದು.
ಎಲ್ಲರಿಗೂ
ಯಾವುದೋ ಒಂದು ಹೆಣ್ಣು ಯಾವುದೋ ಒಂದು ಗಂಡಿನ ಮೇಲೆ ಇಂಥದ್ದೊಂದು ಶಬ್ದವನ್ನು ಬಳಸಿದ ಆತ ನನಗೆ ಅಂತ ಹೇಳಿದಾಗ ತೆಗೆದುಕೊಳ್ಳುವ ಲೀಗಲ್ ಆ್ಯಕ್ಷನ್ನಿನ 100 ಪಟ್ಟು ದೊಡ್ಡದಾಗಿ ನಿಮ್ಮ ವಿಷಯದಲ್ಲಿ ತೆಗೆದುಕೊಂಡ್ರು ಅನ್ನುವಂಥದ್ದು ಆರೋಪ. ಇಡೀ ಕರ್ಕೊಂಡೋಗಿ ಇಡೀ ರಾತ್ರಿ ಸುತ್ತಾಡಿಸಿದ್ರು.
ಸುವರ್ಣಸೌಧ, ಬೆಳಗಾವಿ ಸುವರ್ಣಸೌಧ ಇರೋದು ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ.
ಎಸ್,
ತಮಗೆಲ್ಲರಿಗೂ ಗೊತ್ತಿದೆ, ಎಲ್ಲ ನಾಯಕರ ಜೊತೆಯಲ್ಲಿ ಕೂಡ ಎಲ್ಲ ಆಯಾ ಕ್ಷೇತ್ರದ ಜನರು ಇಮೋಷ್ನಲ್ ಆಗಿ ಅಟ್ಯಾಚ್ ಆಗಿರ್ತಾರೆ, ಅಭಿಮಾನಿಗಳ ಪಡೆನೇ ಇರುತ್ತೆ. ಅದು ನಮ್ಮ ಜಿಲ್ಲೆ. ಅದರಲ್ಲೂ ಕೂಡ ತಮಗೆಲ್ಲ ಗೊತ್ತು, ಬೆಳಗಾವಿನಲ್ಲಿ 10 ಜನರನ್ನ ಕೇಳಿ ತಾವು. ಯಾಕಂತಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಈ ರಾಜಕಾರಣಕ್ಕೆ ಒಂದೇ ದಿನಕ್ಕೇ ದೊಡ್ಡವಳಾಗಲಿಲ್ಲ. ನಾನು ಕೂಡ ರೈತನ ಮಗಳಾಗಿ 26 ವರ್ಷ ಪಕ್ಷದಲ್ಲಿ ಸಾಮಾನ್ಯ ಕಾರ್ಯಕರ್ತೆಯಿಂದ ಇವತ್ತು ಮಂತ್ರಿ ಸ್ಥಾನಕ್ಕೆ ಬರೋವರೆಗೂ ಹೋರಾಟದ ಜೀವನ. ನನ್ನೇನು ರೆಡ್ ಕಾರ್ಪೆಟ್ ಏನಿಲ್ಲ ನನಗೆ, ರಾಜಕಾರಣ ಏನು ನನಗೇನು ಚಾಮರ ಬೀಸಿ ನನ್ನನ್ನು ಯಾರು ಕರ್ಕೊಂಡು ಬರಲಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಪ್ರತಿಯೊಬ್ಬರ ಜೊತೆ ನನ್ನ ಅಟ್ಯಾಚ್ಮೆಂಟ್ ಇದೆ, ಪ್ರತಿಯೊಬ್ಬರು ನನ್ನನ್ನು ಇಮೋಷ್ನಲ್ ಆಗಿ ಅಟ್ಯಾಚ್ ಇದ್ದಾರೆ. ಏನು ನಾನು ಜಾತಿಯಿಂದನೇ ನನ್ನ ಕ್ಷೇತ್ರದಲ್ಲಿ ಗೆದ್ದೆ, ಬರೀ ದುಡ್ಡಿನಿಂದನೇ ಗೆದ್ದೆ ಅಂತಲ್ಲ, ನಾನು ಕೂಡ 2 ಸಾರಿ ಸೋತಿದ್ದೀನಿ ನನ್ನ ಕ್ಷೇತ್ರದಲ್ಲಿ. ಜಾತಿ ಅಂತೂ ಇಲ್ಲ, ಅಲ್ಲಿ ಲಿಂಗಾಯತರಂತೂ ಇಲ್ಲ, ಎಲ್ಲ ಜಾತಿಯವರು ಸೇರಿಕೊಂಡು ಇವತ್ತು ನನಗೆ ಆಶೀರ್ವಾದ ಮಾಡಿದ್ದಾರೆ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ. ಅದು ನಮ್ಮ ಜಿಲ್ಲೆ, ನಮ್ಮ ಕ್ಷೇತ್ರ, ಹಿರೇಬಾಗೇವಾಡಿ ಸ್ಟೇಷನ್ ನಮಗೆ ಬರುತ್ತೆ. ಹುಟ್ಟಿ ಬೆಳೆದಿದ್ದು, ಮದುವೆ ಆಗಿದ್ದು ಖಾನಾಪುರ. ಬಾಗೇವಾಡಿಯಿಂದ ಖಾನಾಪುರಕ್ಕೆ ಶಿಫ್ಟ್ ಮಾಡಿದ್ರು. ಖಾನಾಪುರದಲ್ಲಿ ಯಾರು ಹೋದರು? ಖಾನಾಪುರದಲ್ಲಿ ಕಾಂಗ್ರೆಸ್ನವ್ರು ಹೋದ್ರ ಏನು BJPಯವ್ರು ಹೋದ್ರ? ಸ್ಟೇಷನ್ನಲ್ಲಿ ಯಾರು ಮೀಟಿಂಗ್ ಮಾಡಿದ್ರು?
BJPಯವರು, BJP ನಾಯಕರು.
ಯಾರು ಮಾಡಿದ್ರು ಮೀಟಿಂಗ್? ಮತ್ತು ಎಲ್ಲಿ ಅವ್ರಿಗೆ ತೊಂದರೆ ಆಗಿದೆ? ಲಾ ಆ್ಯಂಡ್ ಆರ್ಡರ್ ಅಂತ ಇದು ಎಲ್ಲ ಪೊಲೀಸ್ನವ್ರು ತಗೊಂಡಿರುವಂಥ ವಿಚಾರ.
ಓಕೆ.
ನಾನೇ ಮನೆಯಲ್ಲಿ ಕೂತ್ಕೊಂಡಾಗ ನನಗೆ 10 ಜನ ಬಂದು ಸಮಾಧಾನ ಹೇಳುವಂಥ ಸ್ಥಿತಿಯಲ್ಲಿ ಇನ್ನು ಈ ಅಪ್ಪನ ಎಲ್ಲಿ ತೊಗೊಂಡೋದ್ರು, ಇಲ್ಲಿ ಯಾಕೆ ತೊಗೊಂಡೋದ್ರು, ಅಲ್ಲಿ ಯಾಕೆ ತೊಗೊಂಡೋದ್ರು ಅಂತ ಕೇಳ್ಕೊಂಡು ಕೂರುವಷ್ಟು ನನಗೆ ನೀದಿತ್ತ ಆವಾಗ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ suvarna News.